ಸ್ಯಾಂಡಲ್ವುಡ್ ಸುದ್ದಿ ಸಮಾಚಾರ ಒಂದು ರೌಂಡ್ ಆಫ್ ಹಾಕೊಂಡು ಬಂದ್ಬಿಡೋಣ ಅಂತ ಹೇಳ್ತೀನಿ. ನಮ್ಮ ದುನಿಯಾ ವಿಜಯ್ ಸರ್ ಅಭಿನಯದ, ಯಾಕಂದ್ರೆ ಬಹು ನಿರೀಕ್ಷಿತ ಸಿನಿಮಾಗಳು, ಈಗ ಅವರ ಡೈರೆಕ್ಷನ್ ಮಾಡಿರ್ತಕ್ಕಂಥ ಸಿನಿಮಾಗಳು ಸಲಗ ಆಗಿರ್ಬೋದು, ಎಷ್ಟು ಅದೊಂದು ಸಿನಿಮಾ ಒಳಗತ್ತಪ್ಪ ಅಂದರೆ ಮೈ ರೋಮಾಂಚನ ಜುಮ್ ಅನ್ನಬೇಕು. ಆ ರೀತಿ ಈ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿರ್ತಕ್ಕಂಥ ನಮ್ಮ ದುನಿಯಾ ವಿಜಯ್ ಸರ್ಗೆ ಒಂದು ಹ್ಯಾಟ್ಸಪ್ ಹೇಳ್ತೀನಿ, ಇಲ್ಲಿಂದ ಹೇಳಕತ್ತೀನಿ. ಅಷ್ಟು ಒಳ್ಳೆಯ ಸಿನಿಮಾ ಸಲಗ ಆಗಿರ್ಬೋದು, ಭೀಮಾ, ಇತ್ತೀಚೆಗೆ ಹೋದ ವರ್ಷ ತೆರೆ ಕಂಡಂಥ ಭೀಮಾ ಸಿನಿಮಾ ಯಾವ ರೀತಿ ಐತಿ ಸಿನಿಮಾ ಅದು. ಯಾಕಂದರೆ ಒಂದೊಂದು ಫೈಟಿಂಗ್ ಸೀನ್ ಆಗಿರ್ಬೋದು, ಡೈಲಾಗ್ ಸೀನ್ ಆಗಿರ್ಬೋದು, ಎಷ್ಟು ಅತ್ಯುತ್ತಮ ಸಿನಿಮಾ ಅಂತಂದರೆ ಅಷ್ಟು ಒಳ್ಳೆಯ ಸಿನಿಮಾ ಭೀಮಾ ಸಿನಿಮಾ, ಅಷ್ಟು ಒಳ್ಳೆಯ ಸಿನಿಮಾ ಐತಿ. ಈಗ ಈಗ ಎದ್ರ ಬಗ್ಗೆ ಮಾತಾಡಕತ್ತೀನಪ್ಪ ಅಂತ ನೀವೆಲ್ಲ ಅನ್ಕೊಂಡಿರ್ಬೋದು. ಯಾರ ಬಗ್ಗೆ, ಯಾರಿಗೆ ಪ್ರಶಸ್ತಿ ಸಿಕ್ಕಿತ್ತು, ಯಾರಿಗೆ ಪ್ರಶಸ್ತಿ ಸಿಕ್ಕಿಲ್ಲ, ಮತ್ತು ಸಿನಿಮಾ ಮುಂದೆ ಬರುಗಳ ಸಿನಿಮಾ ಯಾವ್ಯಾವಪ್ಪ ಅಂತೇಳಿ ಎಲ್ಲವನ್ನು ಹೇಳ್ತೀನಿ ಅಂತ ಹೇಳ್ತೀನಿ. ಈಗ ನಿನ್ನೆ ತೆರೆ ಕಂಡಂಥ ಒಂದು 4 ಸಿನಿಮಾಗಳು ತೆರೆ ಕಂಡವು. ಯಾವಪ್ಪ ಅಂತಂದ್ರೆ ನಮ್ಮ ಚಿಕ್ಕಣ್ಣ ಸರ್ ಅಭಿನಯದ ಫಾರೆಸ್ಟ್ ಸಿನಿಮಾ ಒಂದು, ಈ ಒಂದು ದೈತ್ಯ ಸಿನಿಮಾ ಅಂತಂದ್ರೆ ತಪ್ಪಾಗಲಾರದು, ಅಷ್ಟು ಒಳ್ಳೆಯ ಸಿನಿಮಾ, ಸಸ್ಪೆನ್ಸ್ ಸಿನಿಮಾ ಇದು. ನಮ್ಮ ರುದ್ರ ಸಿನಿಮಾ ನಿನ್ನೆ ತೆರೆ ಕಂಡೈತಿ, ಅದು ಒಳ್ಳೆ ಸಕ್ಸಸ್ ಕಂಡು ಮುನ್ನುಗ್ಗಕತ್ತಂತ ಹೇಳ್ತೀನಿ. ಯಾಕಂದ್ರೆ ನಿನ್ನೆ ತೆರೆ ಕಂಡಂಥ ಒಂದು 4 ಸಿನಿಮಾಗಳು ತೆರೆಗೆ ಬಂದವು. ರಾಯಲ್ ಅಂತೇಳಿ ನಮ್ಮ ದಿನಕರ್ ತೂಗುದೀಪ್ ಅವರು ಆ್ಯಕ್ಷನ್ ಕಟ್ಟೆ ಹೇಳಿರುವ ಈ ಒಂದು ಸಿನಿಮಾ, ಯಾವುದೋ ಒಂದು ಸಿನಿಮಾ ನಿನ್ನೆ ತೆರೆ ಕಂಡೈತಿ. ಈಗ ಅದು ಆಯ್ತಪ್ಪ ಅಂತಂದರೆ ನಮ್ಮ ಕಿಚ್ಚ ಕರುನಾಡ ಬಾದ್ಶಾ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಈಗ ಒಂದು ಪೈಲ್ವಾನ್ ಸಿನಿಮಾಗೆ ಅತ್ಯುತ್ತಮವಾದ ಪ್ರಶಸ್ತಿ ದೊರಕಿತ್ತು ಅವರಿಗೆ. ಅವರು ಫ್ಯಾನ್ಸ್ಗಳಿಗೆ ನಿರಾಸೆ ಆಗೈತಿ. ಯಾಕಪ್ಪ ಅಂತಂದರೆ ಅವರು ನಾನು ಈ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸುವುದಿಲ್ಲ, ನಾನು ಬೇಡ ನಾನು ಅಂತೇಳಿ ಅಂದ್ಬಿಟ್ರು ಅವರು. ಯಾಕಂದ್ರೆ ಹಿಂದೆ ಮುಂಚೆ ಹೇಳೋಕೆ ನೋಡಿರ್ಬೋದು, ಮುಂಚೆ ನಮ್ಮ ವಿಷ್ಣು ಸರ್, ವಿಷ್ಣು ದಾದಾ ಅವರು ಯಾಕಂದ್ರೆ ಹಿಂಗೆ ಪ್ರಶಸ್ತಿ ಒಂದು ಸಿನಿಮಾಗೋಸ್ಕರ ಒಂದು ಪ್ರಶಸ್ತಿ ಅವರಿಗೆ ನೀಡಿದರು, ಅವರು ಬೇಡ ಅಂತ ಹೇಳಿದರು. ಅದೇ ರೀತಿ ನಮ್ಮ ಸುದೀಪ್ ಸರ್ ಅವರು ಅವರೇ ಹಾದಿಯಲ್ಲಿ ಹೋಗಕತ್ತಾರೆ ಅಂತ ಹೇಳ್ತೀನಿ. ಅಷ್ಟು ಒಳ್ಳೆ ಹೃದಯ ಇರುವಂಥ ನಮ್ಮ ಸುದೀಪ್ ಸರ್ ಅಂತ ಹೇಳಕತ್ತೀನಿ ನಾನು. ಯಾಕಂದ್ರೆ ಅಷ್ಟು ಒಳ್ಳೆ ಮನಸ್ಸು ಯಾರಿಗೂ ಬರೋದಿಲ್ಲ. ಯಾಕಂದ್ರೆ ಎಲ್ಲ ನಮಗೇ ಇರಲಿ, ನನಗೇ ಇರಲಿ, ನನಗೇ ಇರಲಿ ಪ್ರಶಸ್ತಿ ಬೇಕು ಅಂತೇಳಿ ಎಲ್ಲ ಅನ್ಕೊತಿರ್ತಾರೆ. ಆದರೆ ಇವರು ಪ್ರಶಸ್ತಿ ಬೇಡ ಅಂತಾರಲ್ಲ, ಅದು ದೊಡ್ಡ ಗುಣ. ಯಾಕಂದ್ರೆ ಅವ್ರು ಒಂದು ಹ್ಯಾಟ್ಸಪ್ ಹೇಳಬೇಕು ಅಷ್ಟು. ಯಾಕಂದ್ರೆ ಪೈಲ್ವಾನ್ ಸಿನಿಮಾಗೆ ಎಷ್ಟು ಒಳ್ಳೆಯ ಸಿನಿಮಾ, ಅತ್ಯುತ್ತಮವಾದ ನಟ ಅಂತೇಳಿ ಪ್ರಶಸ್ತಿ ಸಿಕ್ಕತ್ತೆ ಅವರಿಗೆ. ಓಕೆ ಸರ್, ಈಗ ಅದು ಆಗಿರ್ಬೋದು. ಈಗ ಅಸ್ತಿತ್ವದ ಸಿನಿಮಾ ಅಂತಂದರೆ ಯಾವುದಪ್ಪ ಅಂತಂದರೆ ನಮ್ಮ ಬ್ಲ್ಯಾಕ್ ಕೋಬ್ರಾ ದುನಿಯಾ ವಿಜಯ್ ಸರ್ ಅವರು. ಮುಂಬರುವ ಸಿನಿಮಾ ಯಾವುದಪ್ಪ ಅಂತಂದರೆ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು, ಈ ಒಂದು ಸಿನಿಮಾ ಇನ್ನೇನು ಮುಂದಿನ ದಿನಗಳಲ್ಲಿ ಈ ಒಂದು ಸಿನಿಮಾಕ್ಕೂ ನಾವೆಲ್ಲರೂ ಕಾಯಲೇಬೇಕು. ಒಂದು ಹೊಸ ಗೆಟಪ್ನಲ್ಲಿ ಈ ಒಂದು ಸಿನಿಮಾ ತೆರೆಗೆ ಬರಾಕೈತಿ. ಯಾಕಂದ್ರೆ ಅಷ್ಟು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಮಾಸ್ ಸಿನಿಮಾ. ಯಾಕಂದ್ರೆ ಈ ಒಂದು ಪಂಚೆ ಶರ್ಟು, ಈ ಒಂದು ಹಳೆ ಗೆಟಪಲ್ಲಿ ಯಾವ ರೀತಿ ಇರುತ್ತೆ, ಅದೇ ಗೆಟಪಲ್ಲಿ ನಮ್ಮ ದುನಿಯಾ ವಿಜಯ್ ಸರ್ ಅವ್ರು ಆ್ಯಕ್ಟ್ ಮಾಡತ್ತಾರೆ. ಇನ್ನೇನು ಮುಂದಿನ ದಿನಗಳಲ್ಲಿ ಈ ಒಂದು ಸಿನಿಮಾದ ಬಗ್ಗೆ ಅಂಕರ ಮಾಹಿತಿ ಅಂಕರ ಎಲ್ಲ ಬಿಟ್ಕೊಂತ ಹೋಗ್ತಾರೆ ಅಂತ ಹೇಳ್ತೀನಿ. ಇನ್ನೂ ಒಂದು ಸಿನಿಮಾ ಬರತೈತಿ ಅವ್ರದ್ದೇ. ಅದು ಯಾವುದಪ್ಪ ಅಂತಂದರೆ ಮಾರುತ. ಯಾಕಂದ್ರೆ ಅಷ್ಟು ಇಬ್ಬರು ಹೆಸ್ರು ಕೇಳಿದ್ರೆ ಮೈ ಜುಮ್ಮದೈತದು. ಯಾಕಂದ್ರೆ ನನಗೆ ಹಂಗೆ ಅನ್ಸತೈತಿ, ನಿಮ್ಗೆ ಹಂಗೆ ಅನಿಸ್ಬಾರ್ದು. ಮಾರುತ ನಮ್ಮ ಬಹಳ ದಿನಗಳ ಆದಮೇಲೆ ನಮ್ಮ ಎಸ್ ನಾರಾಯಣ್ ಸರ್ ಅವರು ಡೈರೆಕ್ಷನ್ ಮಾಡಲಿರುವ ಸಿನಿಮಾ ಯಾವುದಪ್ಪ ಅಂತಂದರೆ ನಮ್ಮ ದುನಿಯಾ ವಿಜಯ್ ಸರ್ ಅವರ ಆ್ಯಕ್ಷನ್ ಥ್ರಿಲ್ಲರ್ ಆ್ಯಕ್ಟಿಂಗ್ ಇರುವಂಥ ಸಿನಿಮಾ ಮಾರುತ ಸಿನಿಮಾ. ಸಿನಿಮಾದ ಅಪ್ಡೇಟ್ ಅಂಕರ್ ಈಂಕರ ಹೊರಬಿದ್ದೈತಿ. ಇನ್ನೇನು ಕೆಲವೇ ದಿನಗಳಲ್ಲಿ ಎಲ್ಲವನ್ನು ಮಾಹಿತಿ ಅಂಕರ್ ಬಿಟ್ಟು ಕೊಡ್ತಾರೆ ಅಂತ ಹೇಳಿದ್ರಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು 2-3 ತಿಂಗಳು ಕಳೀತಪ್ಪ ಅಂತಂದರೆ ಇನ್ನೂ ಒಂದು ಸಿನಿಮಾ ತೆರೆ ಬರತೈತಿ. ನಮ್ಮ D boss, box office Sultan D boss Darshan sir ಅಭಿನಯದ, ದರ್ಶನ್ ಸರ್ ಅವರ ಡಿ ಬಾಸ್ ದರ್ಶನ್ ಸರ್ ಅಭಿನಯದ ಡೆವಿಲ್ ಸಿನಿಮಾ. ಯಾಕಂದರೆ ಡೆವಿಲ್ ಸಿನಿಮಾದ ಬಗ್ಗೆ ಮಾತಾಡ್ಲಿಕ್ಕಪ್ಪ ಅಂದ್ರೆ ನಮಗೊಂದು ಸ್ವಲ್ಪ ಏನೋ ಮಾತಾಡಬೇಕು ಅನಿಸುತ್ತೆ. ಏನೋ ಒಂದು ಕಳ್ಕೊಂಡಿವಿ, ಏನೋ ಯಾಕೆ ಬಿಟ್ವಿ, ಯಾಕೆ ಬಿಟ್ಟು, ಯಾಕೆ ಬಿಟ್ಟಿವಪ್ಪ ಅಂತ ಅನ್ಕೊಂಡಿರ್ಬೋದು. ಅದು ತೆರೆ ಬರ್ತೈತಿ ಡೆವಿಲ್ ಸಿನಿಮಾ. ಇನ್ನೊಂದು 2-3 ತಿಂಗಳು ಕಳೀತಪ್ಪ ಅಂತಂದ್ರೆ ಈ ಒಂದು ಸಿನಿಮಾ ಮಾಹಿತಿ ಹೊರಗೆ ಬರ್ತೈತಿ. ಮಾಹಿತಿ ಹೊರಗೆ ಬರ್ತಪ್ಪ ಅಂದ್ರೆ ಸಿನಿಮಾಕ್ರ ಆರಾಮ್ಸೆ ಥಿಯೇಟರ್ಗಳಕ್ಕೆ ಲಜ್ಜೆ ಇಡೋದಕ್ಕೆ ಎಲ್ಲವನ್ನು ಸಿನಿಮಾ ಚಿತ್ರತಂಡ ತಂಡ ಇನ್ನೇನು 2-3 ತಿಂಗಳಲ್ಲಿ ಎಲ್ಲವನ್ನು ಸುದ್ದಿ ಹೊರಗೆ ಬೀಳುತ್ತೆ ಅಂತ ಹೇಳ್ತೀನಿ. ಈಗ ಇನ್ನೊಬ್ಬರ ಬಗ್ಗೆ ಮಾತಾಡಬೇಕು. ಯಾರ ಬಗ್ಗೆಯಪ್ಪ ಅಂತಂದರೆ ನಮ್ಮ ಮರಿ ಟೈಗರ್ ವಿನೋದ್ ಪ್ರಭಾಕರ್ ಸರ್ ಅಭಿನಯದ ಬಲರಾಮ. ಯಾಕಂದ್ರೆ ಅವ್ರು ಮಾತಾಡ್ಲಿಕ್ಕಪ್ಪ ಅಂದ್ರೆ ಹೆಂಗೆ ಸರ್? ನಮ್ಮ ಯಾಕಂದ್ರೆ ಬಲರಾಮನ ದಿನಗಳು, ಈ ಒಂದು ಬಲರಾಮನ ದಿನಗಳು ಸಿನಿಮಾದ ಬಗ್ಗೆ ಅಂಕರ ಈ ಒಂದು ಹೊಸಬ್ರು ಎಲ್ಲರೂ ಎಂಟ್ರಿ ಕೊಡಕತ್ತಾರ. ಹೊಸಬ್ರಾಗಿರ್ಬೋದು, ಹಳೆ ನಟರಾಗಿರ್ಬೋದು, ದೈತ್ಯ ನಟರ ಎಲ್ಲ ಈ ಒಂದು ಸಿನಿಮಾಗೆ ಎಲ್ಲರೂ ಎಂಟ್ರಿ ಕೊಡಕತ್ತಾರ. ಆ ಒಂದು ಸಿನಿಮಾ ಯಾವ ರೀತಿ ಕ್ರೇಜ್ ಹುಟ್ಟಾಕತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಎಲ್ಲವನ್ನು ನೋಡ್ಕೊಂತ ಹೋಗೋಣ ಅಂತ ಹೇಳ್ತೀನಿ. ಈಗ ಅವ್ರ ಸಿನಿಮಾಗಳು ಆಲ್ಮೋಸ್ಟ್ ಒಂದು 8-10 ಸಿನಿಮಾಗಳು ಅದಾವೆ. ಈಗ ನಮ್ಮ ವಿ ಬಾಸ್ ಅವರ ಸಿನಿಮಾಗಳು, ವಿನೋದ್ ಪ್ರಭಾಕರ್ ಸರ್ ಸಿನಿಮಾಗಳು 8-10 ಸಿನಿಮಾ, ಲಂಕಾಸುರ, ಮಾದೇವ, ಈ ಒಂದು ಬಲರಾಮನ ದಿನಗಳು ಮತ್ತು ಆಲ್ಮೋಸ್ಟು ಒಂದು 8-10 ಸಿನಿಮಾಗಳು. ಈ ಒಂದು ಸಿನಿಮಾಗಳಲ್ಲಿ ಮೋಸ್ಟ್ ಬಿಜಿ ಇರುವಂಥ ಸಿನಿಮಾ, ಬಿಜಿ ಇರುವಂಥ ಅಂದ್ರೆ ನಮ್ಮ ವಿ ಬಾಸ್ ಅವರು ಅಂತ ಹೇಳ್ತೀನಿ ನಾನು. ಓಕೆ ಸರ್, ಈಗ ನಾಲ್ಕು ಇಲ್ಲಿ ಅಂಕ್ರೆ ಈ ಅಂಕ್ರೆ ವೀಡಿಯೋ ಅಂಕ್ರೆ ಮುಗಿಸ್ತೀನಿ. ನಾ ಏನಾರ ತಪ್ಪು ಮಾತಾಡಿನಪ್ಪ ಅಂದ್ರೆ, ಏನರ ಮಾತಾಡೋದ್ರಲ್ಲಿ ಏನು ತಪ್ಪಾಗೈತಪ್ಪ, ದಯವಿಟ್ಟು ಎಲ್ಲರಿಗೂ ಕ್ಷಮೆ ಕೇಳ್ತೀನಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.